ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ನಮ್ಮ ಬೆಂಗಳೂರಿನಲ್ಲಿ ಸಿಲಿಕಾನ್ ಸಿಟಿ kennel club ಹಾಗೂ ಬೆಂಗಳೂರು ಕೆನೈನ್ ಕ್ಲಬ್ನಿಂದ ಅಖಿಲ ಭಾರತ ಶ್ವಾನ ಪ್ರದರ್ಶನ ಡಾಗ್ ಶೋ ಚಾಂಪಿಯನ್ಶಿಪ್ ನವೆಂಬರ್ ಒಂದು ಮತ್ತು ಎರಡರಂದು ನಡೆಯಲಿದೆ. Isha Farms and Leisures, N I T college ರಸ್ತೆ, ರಯಾನಾ ಇಂಟರ್ನ್ಯಾಷನಲ್ ಸ್ಕೂಲ್ ಹತ್ತಿರ, ಯಲಹಂಕದಲ್ಲಿ ಈ ಕಾರ್ಯಕ್ರಮ ನೆರವೇರಲಿದೆ. ಉತ್ತರ ಕರ್ನಾಟಕದ ಅತ್ಯಂತ ಜನಪ್ರಿಯ ತಳಿಯಾಗಿರುವ ಮುಧೋಳ ನಾಯಿಗಳು ಇಲ್ಲಿ ಗಮನ ಸೆಳೆಯಲಿದೆ. ಪ್ರತಿಯೊಬ್ಬ ನಾಗರಿಕರ ಅಚ್ಚುಮೆಚ್ಚಿನ ಪ್ರಾಣಿ ನಾಯಿ. ಇತಿಹಾಸದ ಪೂರ್ವದಿಂದಲೂ ಮನುಷ್ಯರೊಂದಿಗೆ ಇದರ ಬಾಂಧವ್ಯವಿದೆ. ಕೋರೆಹಲ್ಲು ತಳಿಯ ನಾಯಿಯ ಕುರಿತು ಇನ್ನಷ್ಟು ಜ್ಞಾನ ವೃದ್ಧಿಸಿಕೊಳ್ಳುವ ಹಾಗೂ ಮಾಹಿತಿ ಪಡೆಯುವ ನಿಟ್ಟಿನಲ್ಲಿ ಸಹಕಾರಿಯಾಗಿರುವ ಅಖಿಲ ಭಾರತ ಶ್ವಾನ ಪ್ರದರ್ಶನ ಹಾಗೂ ಸ್ಪರ್ಧೆಯನ್ನ ನಗರದಲ್ಲಿ ಆಯೋಜನೆ ಮಾಡಲಾಗಿದೆ.
Yeah, do it.
Leave, leave.
ತಮಗೆ ತುಂಬು ಹೃದಯದ ಅಭಿನಂದನೆಗಳು ಸರ್. ಅದೇ ರೀತಿ ಮುಂದೆ ಮೈಕ್ ಪರ್ಸನ್ ದಯವಿಟ್ಟು ಸ್ಟೇಜ್ ಹತ್ರ ಬನ್ನಿ. ಮೈಕ್.
Request Group two exhibitors to report to ring number three immediately.
Karnataka ರಾಜ್ಯದ ಸಮಸ್ತ ಜನರಿಗೂ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ, ನಾನು doctor Narendra, Silicon City Kennel ಕ್ಲಬ್ಬಿನ secretary. ಇವತ್ತು ನವೆಂಬರ್ ಒಂದು ಹಾಗೂ ಎರಡು ಎರಡು ದಿನವೂ ನಮ್ಮಲ್ಲಿ dog show ಅರೇಂಜ್ ಮಾಡಿದ್ದೀವಿ. ಬ್ಯಾಂಗ್ಳೂರ್ ಕೆನೈನ್ ಕ್ಲಬ್ ಹಾಗೂ ಸಿಲಿಕಾನ್ ಸಿಟಿ kennel club ಎರಡೂ ಸೇರಿ ಆ, ಭಾರತ ದೇಶದ ಅತಿ ದೊಡ್ಡ ಡಾಗ್ ಫೆಸ್ಟಿವಲ್, ಡಾಗ್ ಶೋನ ಅರೇಂಜ್ ಮಾಡಿದ್ದೀವಿ ಇಲ್ಲಿ. ಈಗ ನಮಗೆ ರೆಕಾರ್ಡ್ ನಂಬರ್ ಮುನ್ನೂರ ಎಪ್ಪತ್ತೈದು ನಾಯಿಗಳು ಬಂದಿದ್ದಾವೆ. ಪ್ಲಸ್ ಐವತ್ತು ನಾಯಿಗಳು ಒಬಿಡಿಯನ್ಸ್ ಶೋಗೆ ಬಂದಿದೆ. ಒಬಿಡಿಯನ್ಸ್ ಶೋ ಬಂದು ನಾಳೆ ನಡೀತಾ ಇದೆ. ಇದನ್ನು ಜಡ್ಜ್ ಮಾಡೋದಕ್ಕೆ ಐದು ಜನ ಫಾರಿನ್ ಜಡ್ಜಸ್ ಬಂದಿದ್ದಾರೆ. ಒಬ್ಬರು ಇಂಡಿಯನ್ ಜಡ್ಜು ಬಂದಿದ್ದಾರೆ. ಒಬ್ಬರು ಜಪಾನಿಂದ, ಒಬ್ಬರು ರೊಮೇನಿಯಾಯಿಂದ, ಇನ್ನೊಬ್ಬರು ಇನ್ನಿಬ್ಬರು ಜಡ್ಜಸ್ಸು ಮಲೇಷ್ಯಾದಿಂದ, ಆಮೇಲೆ ಇನ್ನೊಬ್ಬರು ಇಂಡಿಯಾದಿಂದ. ಇಷ್ಟು ಜನ ಇಂಟರ್ನ್ಯಾಷ್ನಲಿ ರೆಕಗ್ನೈಸ್ ಜಡ್ಜಸ್ ಬಂದಿದ್ದಾರೆ. ಅವರೆಲ್ಲರನ್ನು ಈ ನಾನ್ನೂರ ಹತ್ತು ನಾಯಿಗಳನ್ನು ಜಡ್ಜ್ ಮಾಡ್ತಾರೆ. ಒಂದೊಂದು ನಾಯಿಗೂ ನಾಲ್ಕು ಸಲ ಜಡ್ಜ್ ಮಾಡೋ ಚಾನ್ಸಸ್ ಇದೆ. ಎಲ್ಲದಕ್ಕೂ ನಾಲ್ಕು ಸಲ ಸಿಗುತ್ತೆ ಚಾನ್ಸು. ಅಂದರೆ ಒಂದೊಂದು ಜಡ್ಜ್ ಹತ್ರನೂ ಒಂದೊಂದು ಸಲ ತೋರಿಸ್ಬೋದು. ಒಬ್ಬ ಯಾವ ಜಡ್ಜಿಗೆ ಯಾವ್ದು ಇಷ್ಟ ಆಗಿದೆಯೋ ಅದು ಚಾಂಪಿಯನ್ಶಿಪ್ ಆಗುತ್ತೆ ಇವತ್ತು. ಅದಾದ ಮೇಲೆ ಸಾಯಂಕಾಲ ಬೆಸ್ಟ್ ಇನ್ ಶೋ ನಡೆಯುತ್ತೆ ಬ್ಯಾಂಗ್ಳೂರು ಕೆನೈನ್ ಕ್ಲಬ್ದು. ಅಲ್ಲಿ ಎರಡು ಬೆಸ್ಟ್ ಇನ್ ಶೋ ಲೈನಪ್ಸ್ ನಡೆಯುತ್ತೆ. ನಾಳೆ ಎರಡು ಸಿಲಿಕಾನ್ ಸಿಟಿ ಕೆನಲ್ ಕ್ಲಬ್ದು ಬೆಸ್ಟ್ ಇನ್ ಶೋ ನಡೆಯುತ್ತೆ ಹಾಗೂ ಚಾಂಪಿಯನ್ಶಿಪ್ ಶೋ ನಡೆಯುತ್ತೆ. ಜನಗಳೆಲ್ಲ ದಯವಿಟ್ಟು ಬಂದು ನೋಡಿ, ಖುಷಿಪಟ್ಟು, ಆ, ನಾಯಿಗಳಿಗೆ ಪ್ರೋತ್ಸಾಹ ನೀಡಿ ಖುಷಿ ಪಡಬೇಕು ಅಂತ ನಮ್ಮ ವಿನಂತಿ.
ರಿವಾರ್ಡ್ಸ್ ಅಂತ ಏನು ಕೊಡ್ತೀರಿ?
ಎಲ್ರಿಗೂ ಪ್ರೈಸಸ್ ಕೊಡ್ತಾ ಇದ್ದೀವಿ ಮೇಡಮ್. ಒಳ್ಳೊಳ್ಳೆ ಮೆಡಲ್ಸು, ಒಳ್ಳೊಳ್ಳೆ ಕಾಸ್ಟ್ಲಿ ಇದು ಚೆನ್ನಾಗಿರೋದು ಮೆಡಲ್ಸು ಕೊಡ್ತಾ ಇದ್ದೀವಿ, ಸಾವೆನಿಯರ್ಗಳು ಕೊಡ್ತಾ ಇದ್ದೀವಿ. ಕೆಲವೊಂದು ಪ್ರೈಸಸ್ ಫಸ್ಟ್ ಟೈಮ್ ಮಾಡಿಸಿದ್ದೀವಿ. ಆ ಥರ ತ್ರೀ ಡಿ ಪಿಕ್ಚರಲ್ಲಿ ಮಾಡಿಸಿರೋ ಎಲ್ಲ ಪಿಕ್ಚರ್ಸ್ ಇದ್ದಾವೆ. ನೀವು ದಯವಿಟ್ಟು ಅದರದ್ದೆಲ್ಲ ಫೋಟೋ ತಗೊಳ್ಳಿ.
ಎಷ್ಟು ಸ್ಟೇಟ್ಸಿಂದ ಪಾರ್ಟಿಸಿಪೇಟ್ ಮಾಡ್ತೀವಿ ಅಥವಾ ಬರೀ ಕರ್ನಾಟಕದ ಮಾತ್ರ?
ಇಲ್ಲ, ಇದು ಇಂಡಿಯಾ ಫುಲ್ಲು. ಇಂಡಿಯಾದಲ್ಲಿರೋ ಎಲ್ಲ ಟಾಪ್ ಡಾಗ್ಸು ಬಂದಿರುತ್ತೆ. ಎಲ್ಲರನ್ನೂ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಇಲ್ಲಿ ಶೋ ನಡೀತಿರ್ಬೇಕಾದ್ರೆ ಬೇರೆ ಎಲ್ಲೂ ಶೋ ನಡೆಯಲ್ಲ ಇವತ್ತು ಇಂಡಿಯಾದಲ್ಲೆಲ್ಲೂ.
ಎವರಿ ಇಯರ್ ಮಾಡ್ತೀರಾ ಸರ್ ಇದು?
ಎವ್ರಿ ಇಯರ್ ನಡಿಬೇಕು, ಹೌದು. ಆ್ಯನ್ಯಲ್ ಶೋ ಅಂತಾನೆ ಇದು, ಹೌದು.
ಎಷ್ಟು ನಾಯಿಗಳು ಸರ್ ಓವರ್ ಆಲ್?
ಹಾಂ,
ಎಷ್ಟು ನಾಯಿ ಬಂದಿದೆ?
ಒಂದು ಅರವತ್ತು ತಳಿಗಳ ನಾಯಿಗಳು ಬಂದಿದ್ದಾವೆ.
ಅರವತ್ತು ತಳಿ ಬಂದಿದೆ, ಹೌದು.
ಸರ್, ಬರೀ ಫಾರಿನ್ ಬ್ರೀಡ್ಸಾ ಅಥವಾ ಇಂಡಿಯನ್ ಬ್ರೀಡ್ಸು ಇದರಲ್ಲಿ?
ಇಂಡಿಯನ್ ಬ್ರೀಡ್ಸು ಇದೆ ಮೇಡಮ್. ಗ್ರೂಪ್ ಲೆವೆನ್ ಅನ್ನೋದು ಇಂಡಿಯನ್ ಬ್ರೀಡ್ಸು. ಇಂಡಿಯನ್ ಬ್ರೀಡ್ಸಲ್ಲಿ ನಿಮ್ಗೆ ಗೊತ್ತಿರೋ ಥರ ಮುಧೋಳ್ ಹೌಂಡು, ಚಿಪ್ಪಿ ಪರಾಯ್, ರಾಜಪಾಳ್ಯಂ, ಕನ್ನಿ, ಇಷ್ಟು ಬ್ರೀಡ್ಸು ಇದ್ದಾವೆ.
ಕನ್ನಿ.
ಪಬ್ಲಿಕ್ ಎಂಟ್ರಿ ಇದೆಯಾ?
ಪಬ್ಲಿಕ್ ಎಂಟ್ರಿನೂ ಇದೆ, ಹೌದು. ಪಬ್ಲಿಕ್ಕು ಬಂದು ನೋಡಿ ಖುಷಿ ಪಡೋದಕ್ಕೆ ಅವಕಾಶ ಇದೆ, ಹೌದು.
Thank you sir.
ಬಂದಿದ್ದಾರೆ ಇಂಡಸ್ಟ್ರಿ ಅಂದರೆ ಡಾಗ್ ಫುಡ್ ಕಂಪನಿಯವರು, ಔಷಧಿ ಮಾರೋರು, ಔಷಧಿ ಕಂಪನಿಗಳು ಎಲ್ಲರೂ ಇದ್ದಾರೆ.
Okay okay done, thank you.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.